ಸ್ನೇಹಿತರ ಎಲ್ರಿಗೂ ನಮಸ್ಕಾರ. ನಾವು ಇವಾಗ Srisailam temple ಒಳಗಡೆ ಇದ್ದೀವಿ. ನಾವು ಇಲ್ಲಿ ರುದ್ರ ಡಾರ್ಮಿಟ್ರಿ ಅಂತ ಪರ್ ಪರ್ಸನ್ನಿಗೆ ನಾಲ್ಕುನೂರು ರೂಪಾಯಿ, ಅಂದ್ರೆ twenty four hours dormitory bed ಕೊಡ್ತಾರೆ. ನಾ ಆಕ್ಚುಲಿ ನಿನ್ನೆ ಬಳ್ಳಾರಿಯಿಂದ ಒಂದು ಹತ್ತುವರೆಗೆ ಬಿಟ್ಟಿದ್ದೀವಿ. ಬಳ್ಳಾರಿಯಿಂದ ಶ್ರೀಶೈಲಂ ಬೆಳಗ್ಗೆ ಎಂಟೂವರೆ ತಲುಪಿದೀವಿ. ಇವಾಗ ದರ್ಶನ ಮಾಡ್ಲಿಕ್ಕೋಸ್ಕರ ಹೋಗ್ತಿದೀವಿ ಶ್ರೀಶೈಲ ಮಲ್ಲಿಕಾರ್ಜುನನ. ಬನ್ನಿ ಹೋಗೋಣ, ನಮ್ಮ ಜೊತೆ ನಿಮ್ಗೂ ಕರ್ಕೊಂಡು ಹೋಗ್ತೀನಿ. ಇಂಥಲ್ಲೆಲ್ಲ ಸರ್ವೆ ಆಗ್ಬೇಕಪ್ಪ ಅಂತಂದ್ರೆ ನಮ್ಗೆ ಸ್ವಲ್ಪ ಆದ್ರೂ ತೆಲುಗು ಭಾಷೆ ಬರ್ಲೇಬೇಕು. ಯಾಕೆ ನಮ್ಗೆ ಕನ್ನಡ ಬಿಟ್ಟು ಬೇರೆ ಯಾವ್ದು ಭಾಷೆ ಬರಂಗಿಲ್ಲ. ಬಟ್ ಟೆಂಪಲ್ ವೇ ಓಕೆ. ಇವಾಗ ಶ್ರೀಶೈಲ ಮಲ್ಲಿಕಾರ್ಜುನ ದರ್ಶನ ಮಾಡ್ಲಿಕ್ಕೆ ಹೋಗ್ತಾ ಇದೀವಿ. ಡೈರೆಕ್ಟ್ ನಾವು ಡಾರ್ಮೆಟ್ರಿ ಒಳಗಡೆ ಪರ್ ಪರ್ಸನ್ ನಾಲ್ಕುನೂರು ರೂಪಾಯಿ ಅಂತೆ. ಫ್ರೆಶ್ ಅಪ್ ಹಾಕಂದ್ರೆ ಎರಡ್ನೂರು ಅಂದ್ರೆ. ರುದ್ರ ಡಾರ್ಮೆಟ್ರಿ ಅಂತ ಟೆಂಪಲ್ ಕಡೆ ನಿಯರ್ ಇದೆ ಅದು. ಸಪೋಸ್ ನೀವೇನಾದ್ರೂ ಅಲ್ಲಿ ಬಂದ್ರು ಕೂಡ ಅಲ್ಲಿ ತಗೋಬಹುದು. ನಾನು ಬಿಫೋರ್ ಬುಕ್ಕಿಂಗ್ ಮಾಡ್ಕೊಂಡಿಲ್ಲ ಯಾತ್ರಾ ಬುಕ್ ಯಾತ್ರಾ ನಿವಾಸ ಒಳಗಡೆ. ಅದು ಗೌರ್ಮೆಂಟ್ದು ಇದೆ ಟೆಂಪಲ್ದು, ಬಟ್ ನಾನು ಅದನ್ನ ಬುಕ್ ಮಾಡ್ಕೊಳ್ಳಿಲ್ಲ. ಅದಕ್ಕೋಸ್ಕರ ನಾನು ಹೊರಗಡೆನೆ ಸ್ಟೇ ಮಾಡ್ಲಿಕ್ಕೆ ಮಾಡ್ಬೇಕಾಯ್ತು. ಬನ್ನಿ ಇವಾಗ ದರ್ಶನ ಮಾಡ್ಕೊಂಡು ನೆಕ್ಸ್ಟ್ ನನಗೆ ಇಲ್ಲಿ ಇನ್ನೊಂದ್ ಏನಪ್ಪಾ ಅಂತಂದ್ರೆ ತೆಲುಗು ಬರಂಗಿಲ್ಲ ನಮ್ಗೆ. ಸ್ನೇಹಿತರೆ, ನಮ್ಮ ಭಾರತದೊಳಗಡೆ ಸುಮಾರು ಹನ್ನೆರಡು ಜ್ಯೋತಿರ್ಲಿಂಗ ಅದಾವು. ಅದ್ರೊಳಗಡೆ ನಮ್ಮ ಆಂಧ್ರ ಪ್ರದೇಶದಲ್ಲಿ ಇರ್ತಕ್ಕ ಶ್ರೀಶೈಲ ಇದು ಎರಡನೇ ಜ್ಯೋತಿರ್ಲಿಂಗ. ಇದು ನನ್ನ ಜೀವನದೊಳಗಡೆ ಫಸ್ಟ್ ಜ್ಯೋತಿರ್ಲಿಂಗ ನಾನು ನೋಡಕ್ ಬಂದಿರೋದು. ಇಲ್ಲಿ ಏನೋ ಕ್ಯೂ ಲೈನ್ ಐತಂತೆ, ಬಟ್ ಒಂದು ಹತ್ತು ನಿಮಿಷ ಒಳಗಡೆ ದರ್ಶನ ಸಿಗುತ್ತಂತ ಹೇಳಿದ್ರು. ನಾ ಅಲ್ಲೇ ಡಾರ್ಮೆಟ್ರಿ ಒಳಗಡೆ ಕೇಳಿದೆ, ಕನ್ನಡ ಮಾತಾಡಿದ್ರು. ಆಲ್ಮೋಸ್ಟ್ ಇಲ್ಲಿ ಮಾತಾಡ್ತಾರೆ, ಕನ್ನಡ ಮಾತಾಡ್ತಾರೆ. ತೆಲುಗು ಬರ್ಬೇಕಂತ ಏನಿಲ್ಲ, ನೀವು ಕನ್ನಡ ಬಂದ್ರು ಸಹಿತ ನೀವು ಇಲ್ಲಿ ಮ್ಯಾನೇಜ್ ಮಾಡ್ಬೋದು. ಬನ್ನಿ ಹೋಗೋಣ ಇವಾಗ. ಫ್ರೀ ಲೈನ್ ಒಳಗಡೆ ಕ್ಯೂ ಲೈನ್ ಇದೆ ಅಂತೆ, ಅದ್ರೊಳಗಡೆ ಎಷ್ಟೊತ್ತಾಗತ್ತೆ ಗೊತ್ತಿಲ್ಲ ದರ್ಶನ. ಆದಷ್ಟು ಬೇಗ ದರ್ಶನ ಮಾಡ್ಕೊಂಡು ನೆಕ್ಸ್ಟ್ ನನಗೂ ಇಲ್ಲಿ ಯಾವ್ದು ಗೊತ್ತಿಲ್ಲ, ನೆಕ್ಸ್ಟ್ ಏನೋ ಬಯಲು ವೀರ ವೀರಭದ್ರ ಸ್ವಾಮಿ ಅಂತ ಅಲ್ಲಿ ಹೋಗೋಣ. ಫಸ್ಟ್ ದರ್ಶನ ಮಾಡ್ಕೊಳ್ಳೋಣ ಫಸ್ಟ್. ಹಾ, ಎಷ್ಟು? ಎಷ್ಟು?
ఆయన చేత్తో.
ಹಾ, ಫಿಫ್ಟಿ ರೂಪಾಯಿ. ಚೆನ್ನಾಗಿತ್ತು.
ಎಷ್ಟಾಗುತ್ತೆ ದಿನಕ್ಕೆ ವ್ಯಾಪಾರ? ಏಕ್ ದಿನ ಕಿತ್ನಾ ಅದೇ ಪೈಸಾ?
एक दिन पाँच सौ।
ಹಾ ಹಾ ಪಾಂಚ್ ಸೌ. ನೋಡಿ ಇವರು ಹಣೆಗೆ ಇದನ್ನ ಸರ ಒಂದ್ ದಿನಕ್ಕೆ ಐನೂರು ರೂಪಾಯಿ ಆಗತ್ತಂತ. ಬಟ್ ಇವಾಗ ಸ್ಲಿಪ್ಪರ್ ಬಿಡೋಣ ಇಲ್ಲಿ. ಸ್ಲಿಪ್ಪರ್ ಬಿಡಕ್ಕೆ ಇದು ಇದೆ, ಟೋಕನ್ ಕೊಡ್ತಾರ ಅವರು. ವಾಪಸ್ ಹೋಗ್ಬೇಕಾದ್ರೆ ನಾವ್ ಇಸ್ಕೊಂಡು ಹೋಗ್ಬೋದು ಸ್ಲಿಪ್ಪರ್ಸ್. ಮೊಬೈಲ್ ಒಳಗಡೆ ಹಲೋ ಇಲ್ಲ ಅಂತ, ಅದಕ್ಕೋಸ್ಕರ ಇಲ್ಲೇ ಒಂದು ರೂಮಲ್ಲಿ ಇಟ್ಟು ಹೋಗ್ಬೇಕಂತೆ. ಸ್ನೇಹಿತರೆ, ಇವಾಗ ಜಸ್ಟ್ ದರ್ಶನ ಮಾಡ್ಕೊಂಡು ಹೊರಗಡೆ ಬಂದ್ವಿ. ಬಟ್ ಇಲ್ಲಿ ಹಿಂದೆ ಕಾಣಿಸ್ತಿದಲ್ಲ, ಇದು ಫ್ರೀ ಲೈನ್, ಇದು ಕ್ಯೂ ಲೈನ್. ಬಟ್ ಸ್ವಲ್ಪ ಲೇಟ್ ಆಯ್ತು, ಅದಕ್ಕೋಸ್ಕರ ನಾವು ನೂರ ಐವತ್ತು ರೂಪಾಯಿ ಕೊಟ್ಟು ದರ್ಶನ ಮಾಡ್ಕೊಂಡು ಬಂದ್ವಿ. ಬೇಗ ಹೋಗ್ಬೋದು, ಬಟ್ ಒಳಗಡೆ ಮೊಬೈಲ್ ಅಲೋ ಎಲ್ಲ ಕಾರಣ ಅದಕ್ಕೋಸ್ಕರ ವಿಡಿಯೋ ಮಾಡಕ್ ಆಗ್ಲಿಲ್ಲ. ಇವಾಗ ಹೊರಗಡೆ ತೋರಿಸ್ತೀನಿ ನಿಮ್ಗೆ. ನೀವು ಡೈರೆಕ್ಟ್ ಆಗಿ ಅಲ್ಲಿ ಮೊಬೈಲ್ ಕೌಂಟರ್ ಹೊರಗಡೆ ಮೊಬೈಲ್ ಇಟ್ಟು ಹೋಗ್ಬೋದು. ಮೊಬೈಲ್ ಇಟ್ಟು ಅಲ್ಲೇ ಸ್ಲಿಪ್ಪರ್ ಸ್ಟ್ಯಾಂಡ್ ಇದೆ, ಅಲ್ಲಿ ಸ್ಲಿಪ್ಪರ್ ಇಟ್ಟು ಬ್ಯಾಗ್ ಕೂಡ ಇಡೋಕೆ ವ್ಯವಸ್ಥೆ ಇದೆ. ನೀವೆಲ್ಲ ಇಟ್ಕೊಂಡು ಆರಾಮ್ ದರ್ಶನ ಮಾಡ್ಕೊಂಡ್ ಬರ್ಬೋದು. ಇವಾಗ ನಾನು ಅಲ್ಲಿ ಮೊಬೈಲ್ ಒಳಗಡೆ ಅಲೋ ಇಲ್ಲ, ಅದಕ್ಕೋಸ್ಕರ ಇಲ್ಲಿ ಗೋಪುರದ ಹತ್ರ ಹೋಗಿ ಫೋಟೋ ತಗೊಳಕ್ ಹೋಗ್ತಾ ಇದ್ದೀನಿ. ಒಳ್ಳೆ ಸಿಸ್ಟಮೆಟಿಕ್ ಐತೆ ಅದೊಂದು, ಅದೊಂದು ಚೆನ್ನಾಗಿರುತ್ತೆ. ಪ್ರತಿಯೊಂದು ಎಲ್ಲಾ ಕಡೆನ ಇದನ್ನ ಬೋರ್ಡ್ ಹಾಕಿದ್ದಾರೆ, ಎಲ್ಲೆಲ್ಲಿ ಏನೇನಿದಾವೆ, ಎಲ್ಲೆಲ್ಲಿ ಎನ್ಕ್ವೈರಿ ಪ್ರತಿಯೊಂದನ್ನು ಹಾಕಿದ್ದಾರೆ. ಅದಕ್ಕೋಸ್ಕರ ಈಸಿ ಆಗತ್ತೆ ನಮ್ಗೆ. ಸ್ನೇಹಿತರೆ, ಮೋಸ್ಟ್ಲಿ ಒಳಗಡೆ ಹಲೋ ಇಲ್ಲ ಅನ್ಸುತ್ತೆ, ಅದಕ್ಕೋಸ್ಕರ ನಾವು ಇಲ್ಲಿಂದನೇ ತೋರಿಸ್ತಾ ಇದ್ದೀನಿ ನೋಡಿ ನಿಮ್ಗೆ. ಇದೇ ಗೋಪುರ, ಬಟ್ ಒಳಗಡೆ ಹೋಗಕ್ಕೆ ಹಲೋ ಇಲ್ಲ, ಅದಕ್ಕೋಸ್ಕರ ಇಲ್ಲಿಂದ ನಿಮ್ಗೆ ದರ್ಶನ ಮಾಡಿಸ್ತಾ ಇದ್ದೀನಿ. ಸ್ನೇಹಿತರೆ, ಇನ್ನೊಂದ್ ಏನ್ ಗೊತ್ತಾ, ಇಲ್ಲಿ ಒಳಗಡೆ ಎಲ್ಲಿ ಆ ಗೋಪುರದ ಹತ್ರ ಹೋಗಿ ಫೋಟೋ ತಗೊಳಕ್ ಬಹಳ ಕಷ್ಟ ಆಗುತ್ತೆ. ಯಾಕಂದ್ರೆ ಎಲ್ಲಾ ಕಡೆ ಗೇಟ್ ಗಳನ್ನ ಆ ಫುಲ್ ಕ್ಲೋಸ್ ಮಾಡ್ಬಿಟ್ಟಿರ್ತಾರ. ನಾವ್ ಒಳಗಡೆ ಮೊಬೈಲ್ ಹೊಡೆದ್ರೆ ಸ್ವಲ್ಪ ಪ್ರೈವೇಸಿ ಮೇಂಟೈನ್ ಮಾಡ್ತಾರೆ. ಒಟ್ಟ ದರ್ಶನಕ್ಕೆ ಒಳಗಡೆ ಮೊಬೈಲ್ ಹಲೋ ಇಲ್ಲ. ಮತ್ತೆ ಇಲ್ಲಿ ಗೋಪುರದ ಹತ್ರ ಹೋಗಿ ಫೋಟೋ ತಗೊಳಕ್ ನಮ್ಗೆ ಆಗಲ್ಲ, ಅಷ್ಟು ದೂರದಿಂದ ಇದು ಮಾಡ್ತಾರ. ಬಟ್ ಚೆನ್ನಾಗಿ ಮೇಂಟೆನೆನ್ಸ್ ಮಾತ್ರ ಸಖತ್ ಐತಿ. ಬಟ್ ಸ್ವಲ್ಪ ಏನಪ್ಪಾ ನಿಮ್ಗೆ ತೆಲುಗು ಬಂದ್ರೆ ಇನ್ನೂ ಈಸಿ ಆಗುತ್ತೆ, ಎಲ್ಲಾದ್ರೂ ಹೋಗ್ಬೋದು, ಎಲ್ಲಾ ಕಡೆ ಮಾತಾಡ್ಬೋದು, ಏನಂತ ಕೇಳ್ಬೋದು. ಬಟ್ ಸ್ವಲ್ಪ ಕನ್ನಡ ಬಂದವರಿಗೆ ಸ್ವಲ್ಪ ಇಂಟರಾಕ್ಟ್ ಮಾಡೋದು ಸ್ವಲ್ಪ ಕಷ್ಟ ಆಗುತ್ತೆ. ಬನ್ನಿ, ಇವಾಗ ನಾವು ದರ್ಶನ ಮಾಡ್ಕೊಂಡ್ವಿ. ನೆಕ್ಸ್ಟ್ ಇವಾಗ ಎಲ್ಲಿ ಹೋಗ್ತಿದ್ದಪ್ಪ ಅಂತ ಕೇಳಿದ್ರ ಆ, ಬಯಲು ವೀರಭದ್ರ ಸ್ವಾಮಿ ಅಂತೆ. ಅದು ವೀರಭದ್ರ ಸ್ವಾಮಿ ಬಯಲಿನಲ್ಲಿ ಇರ್ತಕ್ಕಂಥ ಒಂದು ವಿಶೇಷತೆ ಅದು. ಅದು ಮೇಲ್ಛಾವಣಿ ಇಲ್ಲ, ಏನಿಲ್ಲ, ಅದಕ್ಕೆ ಅದನ್ನ ದರ್ಶನ ಮಾಡ್ಕೊಂಡು. ಬಟ್ ಅಲ್ಲಿಂದ ಇಲ್ಲಿ ಏನೋ ಒಂದು ವೆಹಿಕಲ್ ಸಿಗುತ್ತಂತೆ, ಅಲ್ಲಿಂದ ಒನ್ ಫಿಫ್ಟಿ ರುಪೀಸ್ ಅಂತೆ, ಐದು ಟೆಂಪಲ್ ತೋರಿಸ್ತಾರಂತೆ. ಅದನ್ನೆಲ್ಲವನ್ನು ದರ್ಶನ ಮಾಡ್ಕೊಳ್ಳೋಣ ಬನ್ನಿ, ಅದು ನಿಮ್ಗೆ ದರ್ಶನ ಮಾಡಿಸ್ತೀನಿ. ಈಗ ದೇವಸ್ಥಾನ ಬಯಲು ವೀರಭದ್ರ ಸ್ವಾಮಿ
हाँ.
ಹಾ ಸರ್,
ಇದು ಕ್ಷೇತ್ರ ಪಾಲಕ ವೀರಭದ್ರ. ಇದು ಮೇನು ಟೆಂಪಲ್ಗೆ ಎನ್ಮಿ ಎಂಟ್ನೂರು ವರ್ಷದ್ದು.
ಹಳೆ ಟೆಂಪಲ್, ಒಂದು ಎಂಟುನೂರು ವರ್ಷಗಳ ಹಿಂದಿಲ್ದು.
ಹ್ಮ್ ಹಾ, ಇದಕ್ಕೆ ಓಪನ್
ಓಪನ್ ಇದು ಅಂದ್ರೆ ಗೋಪುರ ಇಲ್ಲ, ಅದು ಏನಿಲ್ಲ.
ಹಾ, ಅದು ಆಗಿನ ಕಾಲದಾಗೆ.
ಎದಕ್ಕೆ ಅದು ವಿಶೇಷತೆ ಏನು ಗೋಪುರ? ಆಗಿನ ಕಾಲದಲ್ಲಿ ಮಾಡಿರ್ತಕ್ಕಂಥದ್ದು ಅಂದ್ರೆ ಬದಕೆ ಬಯಲು ವೀರಭದ್ರ ಸ್ವಾಮಿ.
ಹ್ಮ್ ಆ, ಈ ಈ- ಇದಕ್ಕೆ ಮೇನು ಸಾಕ್ಷಿ ಗಣಪತಿ ವೀರಭದ್ರ ಶ್ರೀಶೈಲಕ್ಕೆ ಮೇನು.
ಹಾ, ಮೇನ್ ಟೆಂಪಲ್ಸ್ ಸಾಕ್ಷಿ ಗಣಪತಿ ಮತ್ತೆ ಬಯಲು ವೀರಭದ್ರ ಸ್ವಾಮಿ.
ಹಾ, ವೀರಭದ್ರ ಎಲ್ಲ ಇಲ್ಲಿ ಬಂದವರು ವೀರಭದ್ರನ ದರ್ಶನ, ಸಾಕ್ಷಿ ಗಣಪತಿ ಶಿಖರ, ಹಾ, ಶಿಖರ ಇದಕ್ಕೆ
ಓಹೋ, ಹಾ, ದರ್ಶನ ಮಾಡ್ಕೊಳ್ಳೇಬೇಕು. ಓಕೆ, ಹಾ ಹಾ, ಇದು ಫೇಮಸ್, ದರ್ಶನ ಮಾಡ್ಕೊಳ್ಳೇಬೇಕು ಇಲ್ಲಿ ಬಂದವರು.
ಹಾ, ಈ- ಇದು ಜ್ಯೋತಿರ್ಲಿಂಗಕ್ಕೆ ಇದು ಮೇನು ಓಪನ್.
ಹಾ ಹಾ ಹಾ, ಓಕೆ. ಸ್ನೇಹಿತರೆ, ನಿಮ್ಗೆ ಇನ್ನೊಂದು ಅದ್ಭುತವಾದಂತ ಒಂದು ಇದನ್ನ ತೋರಿಸ್ತೀನಿ ನಿಮ್ಗೆ. ಇಲ್ಲಿ ನೋಡಿ, ಕ್ಷೇತ್ರಪಾಲ ಇದು ಇದಿದೆ ಗೊತ್ತಾ, ಇಲ್ಲಿ ಬಯಲು ವೀರಭದ್ರ ಸ್ವಾಮಿ ಇದಾರೆ ಗೊತ್ತಾ, ಅದ್ರ ಪಕ್ಕದಲ್ಲೇ ಒಂದು ಗಿಡ ಇದೆ. ಈ ಗಿಡ ನೋಡಿ, ಸೇಮ್ ನಂದಿ ಇದ್ರ ತರ ಕಾಣಿಸುತ್ತೆ. ಮೇಲೆ ಕೋಡು ಮುಖ ಸೇಮ್ ನಂದಿ ಇದ್ರ ತರ ಕಾಣಿಸುತ್ತೆ. ಎಷ್ಟು ಇದು ನೋಡಿ ವಿಚಿತ್ರ ಅಲ್ವಾ, ಅದ್ಭುತ. ಇವಾಗ ಜಸ್ಟ್ ಬಯಲು ವೀರಭದ್ರ ಸ್ವಾಮಿ ದರ್ಶನ ಮಾಡ್ಕೊಳಕ್ ಹೋಗಿದ್ನಲ್ಲ, ಆ ಸಾಧುಗಳದು ಕೇಳಿದೆ. ಅವ್ರದ್ದು ಇನ್ನೊಂದು ವಿಷಯ ಏನಂದ್ರೆ ಗೊತ್ತಾ, ಅವ್ರು ಅವ್ರದ್ದು ಊರು ಗದಗ ಅಂತೆ ಅವ್ರದ್ದು. ನಮ್ಮ ಊರ್ ಪಕ್ಕನೇ ಅಂದ್ಮೇಲೆ ನಮ್ಗೆ ಬಹಳ ಖುಷಿ ಆಗುತ್ತೆ. ಯಾಕಂದ್ರ ನಮ್ಮ ಗದುಗೆಯಲ್ಲಿ, ನಮ್ಮ ಶ್ರೀಶೈಲ ಆಂಧ್ರ ಪ್ರದೇಶದಲ್ಲಿ ಈಗ ನಮ್ಮವ್ರು ಸಿಕ್ಕಾಗ ಒಂದ್ ರೀತಿ ಏನೋ ಖುಷಿ ಆಗುತ್ತೆ. ಅದಕ್ಕೋಸ್ಕರ ಮಾತಾಡಿದೆ ಅವ್ರನ್ನ. ನಾನು ಅವ್ರು ಫಸ್ಟ್ ಹೋದ ತಕ್ಷಣ, ಸ್ವಾಮಿ ತೆಲುಗು ಬರುತ್ತಾ, ತೆಲುಗುನ ಸ್ವಾಮಿ ಅಂತ ಕೇಳಿದೆ. ಆ, ತೆಲುಗು ಇಂಗ್ಲಿಷ್, ತೆಲುಗು ಹಿಂದಿ ಕನ್ನಡ ಅಂತ ಹೇಳಿದೆ. ಸ್ವಾಮಿ ಕನ್ನಡ ನಾವು ಅಂತ ಹೇಳಿದ್ರು. ಅದಕ್ಕೋಸ್ಕರ ಬಹಳ ಖುಷಿ ಆಯ್ತು. ಯಾಕಂದ್ರೆ ನಮ್ಮ ಎಲ್ಲೋ ದೂರ ದೂರಿಗೆ ಬಂದು ಕನ್ನಡದವ್ರು ಅಂದ್ಕೂಡ್ಲೆ ನಮ್ಗ ಎಲ್ಲೋ ಎಲ್ಲೆಲ್ಲದ ಸಂತೋಷ ಆಗತ್ತೆ ನಮ್ಗ. ಅದಾದ್ಮೇಲೆ ಮತ್ತೆ ಅವ್ರು ನಮ್ಮೂರ್ ಪಕ್ಕದಲ್ಲೇ ಗದಗ್ ಬೆಟಗೇರಿ ಅಂತಂದ್ರು. ಮತ್ತ ಅವ್ರ ಜೊತೆ ಮಾತಾಡಿದ, ಅವರು ದೇವಸ್ಥಾನ ಬಗ್ಗೆ ಸ್ವಲ್ಪ ಹೇಳಿದ್ರು. ಯಾಕ ಕ್ಷೇತ್ರಪಾಲ ವೀರಭದ್ರ ಸ್ವಾಮಿನಲ್ಲಿ ಆ ಎಂಟ್ನೂರು ವರ್ಷಗಳ ಹಿಂದೆನೆ ಇದು ಮಾಡಿದಾರಂತ ಅದು ಒಂದು ಹೇಳಿದ್ರು ಸ್ವಾಮಿಗಳು.
आठ लोग बैठते इसलिए आठ लोग बैठे तो सौ रुपया लेते, दस लोग के लिए सौ रुपया लेते, ऐसा बोल रहा हूँ मैं।
ಹಾ,
आप चार लोग हैं ना, इसलिए।
ಓಕೆ, ಆಟೋದ ಸಿಕ್ತು. ಬಟ್ ಅವ್ರು ಅವ್ರು ಏನ್ ಹೇಳ್ತಾನಪ್ಪ ಅಂತ ಕೇಳಿದ್ರೆ, ಆ, ನಾ ಆಕ್ಚುಲಿ ನಾವು ಎಂಟು ಜನ ಹಚ್ಕೊಂತೀವಿ ಸರ್, ನಾವು ಒಬ್ಬ ಪರ್ ಪರ್ಸನ್ಗೆ ನೂರ ಐವತ್ತು ರೂಪಾಯಿ ತಗೊಂತೀವಿ.
ये
ಆದ್ರೆ ಅವನು ನಾಲ್ಕು ಜನ ಕರ್ಕೊಂಡು ಹೋಗ್ತೀನಿ ಸರ್, ಅವ್ರಿಗೆ ಐನೂರು ರೂಪಾಯಿ, ಅವ್ರು ಮೂರ್ ಜನ ಇದ್ರೆ ಐನೂರು ತಗೊಂತೀನಿ, ನಿಮಗೆ ಪರ್ ಪರ್ಸನ್ ಟೂ ಹಂಡ್ರೆಡ್ ತಗೊಂತೀನಿ.
सिक्योरिटी के पास गाड़ी लेके आता हूँ।
ಓಕೆ, ಇಲ್ಲ ನಿಮ್ಗೆ ನೂರ ಐವತ್ತು ರೂಪಾಯಿ ಎರಡ್ನೂರು ರೂಪಾಯಿ ತಗೊಂತೀನಿ, ಅವರಿಗೆ ಫೈವ್ ಹಂಡ್ರೆಡ್ ತಗೊಂತೀನಿ ಅಂತ ಹೇಳಿದೆ ಅವನು. ನಾನು ಅದಕ್ಕೆ ಇರ್ಲಿ ಬಿಡು ಹೋಗ್ಲಿ ಅಂತ ಹೇಳಿ ನಾನು ಹೂ ಅಂತ ಹೇಳಿದೀನಿ.
ಏನ್ ಮಾಡಕ್ ಬರಲ್ಲ ಇವಾಗ. ಐವತ್ತು ರೂಪಾಯಿ ಹೆಚ್ಚು ಕಮ್ಮಿ ಆದ್ರೂ ಏನ್ ಮಾಡಕ್ ಬರಲ್ಲ, ಯಾಕಂದ್ರೆ ಹೋಗ್ಲೇಬೇಕು. ಅವನಿಗೆ ನಾನು ಕನ್ವಿನ್ಸ್ ಮಾಡಿದೆ, ಒನ್ ಫಿಫ್ಟಿ ಕೊಡ್ತೀನಿ ಭಯ ಅಂತ. ಅವನು ಇಲ್ಲ ಭಯ, ನಾವಿರೋದೇ ನಾಲ್ಕು ಜನ ಕರ್ಕೊಂಡು ಹೋಗ್ತಿದ್ದೀನಿ, ನನಗೆ ಲಾಸ್ ಆಗುತ್ತೆ ಅಂತ ಹೇಳಿದ. ಓಕೆ ಆಯ್ತು ಬಿಡಪ್ಪ ಅಂತೇಳಿ ಎರಡ್ನೂರು ರೂಪಾಯಿ ಒಪ್ಕೊಂಡಿದ್ದೀನಿ. ಐದು ಟೆಂಪಲ್ಸ್ ತೋರಿಸ್ತಾರಂತೆ. ಯಾವ್ಯಾವ ಟೆಂಪಲ್ಸ್ ಅಂತ ನಿಮ್ಗೆ ಈಗ ನೆಕ್ಸ್ಟ್ ಮುಂದೆ ಅಲ್ಲಿ ಹೋಗ್ಬೇಕಾದ್ರೆ ಹೇಳ್ಕೊಂಡು ಹೋಗ್ತೀನಿ. ಆಟೋ ತಗೊಂಡ್ ಬರ್ಲಿ ಅವನು. ಪಕ್ಕದಲ್ಲೇ ಟಿಫಿನ್ ಇದೆ, ಟಿಫಿನ್ ಮಾಡೋಣ ಅಂತ ಬಂದ್ವಿ, ನೋಡೋಣ ಏನೇನಿದೆ ಅಂತ. ಹಾ ಅಕ್ಕ ಇಡ್ಲಿಯಾ? ಎಷ್ಟು?
నాలుగు ఇడ్లీ ముప్పై రూపాయలు.
ನಾಲ್ಕು ಇಡ್ಲಿ ಮೂವತ್ತು ರೂಪಾಯಿ ಅಂತಪ್ಪ. ಫಸ್ಟ್ ಯಾವ ಟೆಂಪಲ್ ಹೋಗ್ತೀವಿ?
हाँ, साक्षी गणेश
ಬೇರೆ ಟೆಂಪಲ್ ಸಾಕ್ಷಿ ಗಣಪತಿ. ಫಸ್ಟ್ ಇವಾಗ ಸಾಕ್ಷಿ ಗಣಪತಿ ಹೋಗ್ತಾ ಇದೀವಿ ಆಟೋದ ಒಳಗಡೆ.
यूट्यूबर है क्या ना?
ಹಾ ಬೇ, ಯೂಟ್ಯೂಬರ್, ಕನ್ನಡ ಯೂಟ್ಯೂಬರ್. ಇವಾಗ ಜಸ್ಟ್ ಆಟೋದ ಒಳಗಡೆಯಿಂದ ಸಾಕ್ಷಿ ಗಣಪತಿ ನೋಡೋಕ್ಕಿಂತ ಬಂದಿದ್ದೀವಿ. ಆ ಆಟೋದ ಒಳಗಡೆ ಫಸ್ಟ್ ಸಾಕ್ಷಿ ಗಣಪತಿ ಕರ್ಕೊಂಡ್ ಬರ್ತಾರೆ ಅವರು. ನೀವು ನೀವು ಶ್ರೀಶೈಲಕ್ಕೆ ಬಂದ್ರೆ ಕಂಪಲ್ಸರಿ ಸಾಕ್ಷಿ ಗಣಪತಿಯನ್ನ ನೋಡ್ಲೇಬೇಕಂತ ಹೇಳಿದ್ರು ಅವರು. ಸಾಧುಗಳು ಅವ್ರನ್ನು ಕೇಳಿದ್ರು, ಸಾಕ್ಷಿ ಗಣಪತಿ ಕಂಪಲ್ಸರಿ ನೋಡ್ಲೇಬೇಕಂತ ಹೇಳಿದ್ರು. ಇವಾಗ ನಾವು ಸಾಕ್ಷಿ ಗಣಪತಿ ಒಳಗಡೆ ಹೋಗ್ತಾ ಇದೀವಿ, ಬನ್ನಿ. ಜಸ್ಟ್ ದರ್ಶನ ಮಾಡ್ಕೊಂಡೆ ಸಾಕ್ಷಿ ಗಣಪತಿದು. ಆ ಸ್ವಾಮೀಜಿ ಕೇಳಿದ್ರೆ ಏನ್ ವಿಶೇಷ ಇದೆ ಸ್ವಾಮೀಜಿ ಇದು ಸಾಕ್ಷಿ ಗಣಪತಿ ಅಂತ ಕೇಳಿದ್ರೆ, ಸಾಕ್ ಗಣಪತಿ ಇದಾನಲ್ಲ, ಯಾ ಇಲ್ಲಿ ನಾವು ಈ ಸಾಕ್ಷಿ ಗಣಪತಿ ದೇವಸ್ಥಾನಕ್ಕೆ ಬಂದು ನಮ್ಮ ಹೆಸರು ಮತ್ತೆ ಗೋತ್ರವನ್ನು ಹೇಳ್ಬೇಕಂತೆ. ಆ ಕೈಯಲ್ಲಿ ಏನಪ್ಪಾ ಅಂತ ಕೇಳಿದ್ರೆ ಅದು ಪೆನ್ನು ಹಿಡ್ಕೊಂಡಿದಾರಲ್ಲ, ಎಲ್ಲವನ್ನ ಬರ್ಕೊಂತಾರಂತೆ. ಮತ್ತೆ ಯಾರ್ಯಾರು ಬಂದಿದ್ದಾರೆ ಏನಂತ ಹೇಳಿ ಅವ್ರ ಕಷ್ಟ ಏನು ಎಲ್ಲವನ್ನ ಬರ್ಕೊಂಡು ತನ್ನ ತಂದೆ ಶಿವನಿಗೂ ತಿಳಿಸ್ತಾನಂತೆ. ಅದು ವಿಶೇಷತೆ ಸಾಕ್ಷಿ ಗಣಪತಿ. ಅದಕ್ಕೋಸ್ಕರ ನೀವೇನ ಶ್ರೀಶೈಲಕ್ಕೆ ಬಂದ್ರೆ ಖಂಡಿತ ಸಾಕ್ಷಿ ಗಣಪತಿ ಮಾತ್ರ ಮಿಸ್ ಮಾಡಕ್ ಹೋಗ್ಬೇಡಿ. ಅದ್ಭುತ ಒಂದು ದೇವಸ್ಥಾನ ಇದು. ಇವಾಗ ಜಸ್ಟ್ ನಾವು ಸಾಕ್ಷಿ ಗಣಪತಿ ದರ್ಶನ ಮಾಡ್ಕೊಂಡ್ವಿ. ಇವಾಗ ನೆಕ್ಸ್ಟ್ ಆಟೋ ಹತ್ಕೊಂಡು ನೆಕ್ಸ್ಟ್ ಯಾವ ಪ್ಲೇಸ್ ಕರ್ಕೊಂಡು ಹೋಗ್ತಾರಂತ ನೋಡೋಣ ಬನ್ನಿ. ಸ್ನೇಹಿತರೆ, ನಾವು ಅಟಕೇಶ್ವರ ದೇವಸ್ಥಾನದ ಒಳಗಡೆ ಇದೀವಿ. ನಾವು ಇವಾಗ ಅಲ್ಲಿ ಸಾಕ್ಷಿ ಗಣಪತಿ ದರ್ಶನ ಮಾಡ್ಕೊಂಡು ಅಲ್ಲಿಂದ ಒಂದು ನಾಲ್ಕು ಕಿಲೋಮೀಟರ್ ಬಂದ್ವಿ. ಆ, ಇದು ಅಟಕೇಶ್ವರ ದೇವಸ್ಥಾನ ಇದೆಯಲ್ಲ, ಇದಕ್ಕೆ ಇಲ್ಲಿ ಸ್ಥಾಪನೆ ಹಾಕ ಬಹು ಬಹಳ ಒಂದು ವಿಶೇಷ ಇದೆ ಅಂತೆ. ಭಕ್ತ ಕುಮಾರ ಕೇಳಿರ್ತಲ್ಲ ನೀವು, ಭಕ್ತ ಕುಮಾರ. ಆ ಭಕ್ತ ಕುಮಾರ ಅಂತಂದ್ರೆ ಅಟಕೇಶ್ವರ. ಅಟಕ ಅಂತಂದ್ರೆ ಮಡಿಕೆ ಅಂತೆ. ಆ ಅಟಕೇಶ್ವರ ಮಡಿಕೆ ಒಳಗಡೆ ಶಿವ ಏನಪ್ಪಾ ಅಂತ ಕೇಳಿದ್ರೆ ಬಂಗಾರದ ಇದ್ರೊಳಗಡೆ ಸಿಗ್ತಾನಂತೆ ಭಕ್ತ ಕುಮಾರನಿಗೆ. ಅದಕ್ಕೋಸ್ಕರ ಇದನ್ನ ಅಟಕೇಶ್ವರ ಅಂತ ಕರೀತಾರಂತೆ. ಅದಾದ್ಮೇಲೆ ಪಕ್ಕದಲ್ಲೇ ಏನಪ್ಪಾ ಅಂತ ಕೇಳಿದ್ರೆ ಲಲಿತಾ ದೇವಿ ಪೀಠಂ ಇದೆ. ಅದ್ರ ಮುಂದೆನೆ ಅಟಕೇಶ್ವರ ದೇವಸ್ಥಾನ ಮುಂದೆನೆ ಲಲಿತಾ ದೇವಿ ಇದು ಇದೆ, ಟೆಂಪಲ್ ಇದೆ, ಅಲ್ಲಿ ಹೋಗ್ತಾ ಇದ್ದೀನಿ.
ಸ್ನೇಹಿತರೆ, ಇವಾಗ ಲಲಿತಾ ದೇವಿ ಪೀಠಂನ ದರ್ಶನ ಮಾಡ್ಕೊಂಡ್ವಿ. ಅದು ಪಾರ್ವತಿ ದೇವಿಯ ಸ್ವರೂಪದಲ್ಲಿ ಆ ದೇವಸ್ಥಾನವನ್ನ ನಿರ್ಮಾಣ ಮಾಡಿದಾರಂತೆ. ಸುಮಾರು ನಾಲ್ಕುನೂರು ವರ್ಷಗಳ ಹಿಂದೆ ಆ ದೇವಸ್ಥಾನ ಲಲಿತಾ ದೇವಿ ಪೀಠವನ್ನ ಇದನ್ನ ಉದ್ಭವ ಉದ್ಭವ ಲಿಂಗ ಅಲ್ಲ ಅಂತ ಅದು ಪ್ರತಿಷ್ಠಾಪನೆ ಮಾಡಿರಂತೆ ನಾಲ್ಕುನೂರು ವರ್ಷಗಳ ಹಿಂದೆ ಅಂತೆ.
दो सौ की चेंज।
ಸ್ನೇಹಿತರೆ, ಇಲ್ಲಿ ನಾವು ಇವಾಗ ನೆಕ್ಸ್ಟ್ ಪಾಲಧಾರ ಪಂಚಧಾರ ಹೋಗ್ತಾ ಇದೀವಿ. ನೋಡಿ ಎಷ್ಟು ಕ್ಲೈಮೇಟ್ ಚೆನ್ನಾಗಿದೆ ನೋಡಿ. ಓ ಅದ್ಭುತ.
అప్పుడు ఆది శంకరాచార్యులు ఇక్కడ తపస్సు చేసినప్పుడు ఆయన శివుడు మెచ్చి ఐదు దారాలు నీళ్ళు.
ಸ್ನೇಹಿತರೆ, ನಾವು ಹೋಗ್ತಾ ಇರೋದು ಪಾಲಧಾರ ಮತ್ತು ಪಂಚಧಾರ ಅಂತ ಒಂದು ಇದಕ್ಕೆ ಹೋಗ್ತಾ ಇದೀವಿ ದೇವಸ್ಥಾನಕ್ಕೆ. ಇದು ಏನು ವಿಶೇಷತೆಪ್ಪ ಅಂತಂದ್ರೆ, ಇಲ್ಲಿ ಆದಿ ಶಂಕರಾಚಾರ್ಯ ಇದಾರಲ್ಲ, ಇಲ್ಲಿ ತಪಸ್ಸು ಮಾಡಿರ್ತಾರಂತೆ ಇಲ್ಲಿ. ಅದಕ್ಕೋಸ್ಕರ ಶಿವ ಇಲ್ಲಿ ಆ ಮೆಚ್ಚಿ ಏನಪ್ಪಾ ಅಂತ ಕೇಳಿದ್ರೆ ಪಂಚಧಾರ ಅಂತ ಐದು ರೀತಿಯಲ್ಲಿ ನೀರನ್ನ ಸುರಿಸ್ತಾನಂತೆ. ಅದಕ್ಕೋಸ್ಕರ ಪಂಚಧಾರ ಅಂತೆ. ಆ ಎಷ್ಟು ಸುಮಾರು ಒಂದು ನೂರ ಐವತ್ತು ಮೆಟ್ಲಿದಾವೆ. ನೂರ ಐವತ್ತು ಮೆಟ್ಲು ಹೇಳ್ಕೊಂಡು ಹೋಗ್ಬೇಕು. ಅದನ್ನೆಲ್ಲ ನೋಡ್ಬೇಕಂದ್ರೆ.
ఉంది కదా, దిగితే మెట్ల పట్టి దిగొచ్చు.
ಸ್ನೇಹಿತರೆ, ನಿಮ್ಗೆ ಇಲ್ಲಿ ಕಾಣಿಸ್ತಾ ಇದೆಯಲ್ಲ ಪಾಲಧಾರ ಪಂಚಧಾರ, ಇಲ್ಲಿ ಏನಿದೆ ಗೊತ್ತಾ? ಇದು ಶಿವನ ಆ ಏನಪ್ಪ ಆದಿಶಂಕರಾಚಾರ್ಯ ಇಲ್ಲಿ ಏನಪ್ಪಾ ಅಂದ್ರೆ ತಪಸ್ ಮಾಡ್ತಾರೆ. ಅದಕ್ಕೋಸ್ಕರ ಅವರ ಹಣೆಯಿಂದ ಬಂದಿರತಕ್ಕಂಥದ್ದು ಪಂಚಮುಖ ಅಂತೆ ಪಾಲಧಾರ. ಅದಕ್ಕೋಸ್ಕರ ಪಾಲಧಾರ ಪಂಚಧಾರ ಅಂತ ಕರೀತಾರೆ ನೋಡಿ ಇಲ್ಲಿ. ಇಲ್ಲಿ ವರ್ಷ ಪೂರ್ತಿ ಏನಪ್ಪಾ ಅಂದ್ರೆ ನೀರು ಹರಿತಾನೆ ಇರುತ್ತಂತೆ. ನೋಡಿ, ಇಲ್ಲಿ ಶಾರದಾಂಬೆಯನ್ನು ಸ್ಥಾ- ಪ್ರತಿಷ್ಠಾಪನೆ ಮಾಡಿದ್ದಾರೆ. ಸ್ನೇಹಿತರೆ, ನಾವು ಇವಾಗ ಎಲ್ಲ ದೇವ್ರ ದರ್ಶನ ಮಾಡ್ಕೊಂಡ್ವಿ. ನೆಕ್ಸ್ಟ್ ಇವಾಗ ಶಿಖರೇಶ್ವರಂ ಅಂತ ಒಂದು ನಂದಿಯಿಂದ ನಾವು ಇದನ್ನ ಶ್ರೀಶೈಲ ಇದನ್ನ ನೋಡೋದಂತೆ ಅಲ್ಲಿ ಬಂದಿದೀವಿ. ನೋಡೋಣ ಅಲ್ಲಿ ಮೇಲೆ ಹೇಗೆ ಅಂದ್ರೆ ನಂದಿ ಇದರಿಂದ ಇದು ನೋಡೋದಂತೆ ಮೇಲೆ ಶ್ರೀಶೈಲವನ್ನ ನೋಡೋಣ ಯಾವ ರೀತಿ ಕಾಣಿಸುತ್ತೆ ಅಂತ. ಜಸ್ಟ್ ಟಿಕೆಟ್ ತಗೊಂಡೆ, ಪರ್ ಪರ್ಸನ್ಗೆ ಇಪ್ಪತ್ತು ರೂಪಾಯಿ ಅಂತೆ. ಆ ಮೇಲೆ ಶಿವನ ನಂದಿ ಇರುತ್ತಲ್ಲ, ಅದರ ಕೋಡ್ಗಳಿಂದ ಮೇಲಿಂದ ನೋಡೋದಂತೆ. ವ್ಯೂ ಪಾಯಿಂಟ್ ಎಷ್ಟು ಚೆನ್ನಾಗಿದೆ ಅಂತ ತೋರಿಸ್ತೀನಿ ನಿಮಗೆ, ಅದ್ಭುತ. ಬನ್ನಿ ಮೇಲೆ ಹೋಗೋಣ. ಜನ ಅಂತ ಇದ್ದಾರೆ, ಲೈನ್ ಭಾಳ ಇದೆ, ನೋಡೋಣ ಯಾವಾಗ ಸಿಗುತ್ತಂತ. ವಾ ಸೂಪರ್. ಫಸ್ಟ್ ಬೈನಾಕುಲರ್ ಕಾಣಿಸುತ್ತಲ್ಲ ಇಲ್ಲಿ, ಆ ಬೈನಾಕುಲರಿಂದ ನೋಡೋದಂತೆ. ಅದಾದ್ಮೇಲೆ ನೆಕ್ಸ್ಟ್ ಇಲ್ಲಿ ಕಾಣಿಸುತ್ತೆ ನೋಡಿ ನಂದಿ, ನಂದಿಯಿಂದ ನೋಡೋದಂತೆ ಶ್ರೀಶೈಲ ಗೋಪುರ ನೋಡೋದಂತೆ. ಅದಕ್ಕಂತ ಇದನ್ನ ಶ್ರೀಶೈಲ ಶಿಖಲಧಾರ ಅಂತ ಕರೀತಾರೆ.
ಸ್ನೇಹಿತರೆ, ಇವಾಗ ಜಸ್ಟ್ ಶಿಖರೇಶ್ವರ ಮ- ಇದು ಇದೆಯಲ್ಲ, ಮೇಲೆ ನಂದಿಯಿಂದ ನಾವು ಗೋಪುರವನ್ನ ನೋಡಿದ್ವಿ ಶ್ರೀಶೈಲ ಮಲ್ಲಿಕಾರ್ಜುನಂದು. ಆ ಸ್ವಾಮೀಜಿಯವ್ರನ್ನ ಕೇಳಿದೆ ಏನು ವಿಶೇಷತೆ ಅಂತ ಕೇಳಿದೆ. ಬಟ್ ಇವರೇ ಅವ್ರು ಏನು ಹೇಳಿದ್ದಪ್ಪ ಅಂತಂದ್ರೆ, ಆ ಶಿಖರೇಶ್ವರಂ ಇದೆಯಲ್ಲ, ಶಿಖರೇಶ್ವರಂ ದೇವಸ್ಥಾನ ಮೇಲೆ ನಂದಿ ಇದೆಯಲ್ಲ, ಆ ನಂದಿ ಇದರಿಂದ ಗೋಪುರವನ್ನ ನೋಡಿದ್ರೆ ಪುನರ್ಜನ್ಮ ಆಗುತ್ತಂತೆ. ಅಂದ್ರೆ ಕೈಲಾಸ ವಾಸ ಸಿಗುತ್ತಂತೆ, ಅಂದ್ರೆ ಪುನರ್ಜನ್ಮ ಸಿಗುತ್ತಂತೆ. ದಿನಾಲು ಆ ಗೋಪುರವನ್ನ ಇದರಿಂದ ನೋಡ್ಬೇಕಂತೆ, ಅಂದ್ರೆ ನಮ್ದು ಆ, ಪ್ರಾಪ್ತಿ ಆಗುತ್ತಂತ ಹೇಳಿದ್ರು. ಅದಕ್ಕೋಸ್ಕರ ಅದು ಇದು ಈ ದೇವಸ್ಥಾನದ ವಿಶೇಷತೆ ಏನಪ್ಪ ಅಂತ ಕೇಳಿದ್ರೆ ಇದು.